ನನ್ನ ಕಥೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.
ರಾತ್ರಿಯ ಒಂಬತ್ತು ಗಂಟೆಗೆ ಎಲ್ಲರೂ ಕುಳಿತು ಊಟ ಮುಗಿಸಿದರು. ಕೋಣೆಗೆ ಬಂದ ಜಾನಕಿ ಕನ್ನಡಿಯ ಮುಂದೆ ನಿಂತು ತನ್ನ ಕೂದಲನ್ನು ಸೆಟ್ ಮಾಡಿಕೊಳ್ಳುತ್ತಿದ್ದ ಶ್ರೀರಾಮನನ್ನು ಕಂಡಳು. ರೀ, ಈಗೆಲ್ಲಿಗೆ ಹೋಗ್ತಿದ್ದೀರಾ? ಕೇಳಿದಳು ಅವನ ಮುಂದೆ ಬಂದು. ಹೋಗ್ತಿದ್ದೀರಾ ಅಲ್ಲ, ಹೋಗ್ತಿದ್ದೀವಿ ಎಂದ ಕೂದಲು ಮೇಲೇರಿಸಿ ಅವಳ ಕಡೆ ತಿರುಗಿ. ಯಾರ್ಯಾರು, ಎಲ್ಲಿಗೆ? ನಾನು ನೀನು ಅಷ್ಟೇ. ಮುಂದೆ ಏನೂ ಪ್ರಶ್ನೆ ಕೇಳಬೇಡ, ಬೇಗ ಫ್ರೆಶ್ ಆಗು ಎಂದ ಅವಳ ಕೆನ್ನೆ ಹಿಂಡಿ. ಶ್ರೀ, ಎಲ್ಲಿಗೆ? ಹೇಳಿದೆ ತಾನೆ ಪ್ರಶ್ನೆ ಬೇಡ ಅಂತ, ಹೋಗು ಬೇಗ ಎಂದು ಅವಳನ್ನು ಬಾತ್ರೂಮಿಗೆ ಕಳುಹಿಸಿ ಫೋನ್ ಹಿಡಿದುಕೊಂಡು ಜೋಕಾಲಿಯಲ್ಲಿ ಬಂದು ಕುಳಿತ. ಹತ್ತು ನಿಮಿಷದಲ್ಲಿ ಜಾನಕಿ ರೆಡಿಯಾಗಿ ಅವನ ಮುಂದೆ ಬಂದು ನಿಂತಳು. ಅವಳನ್ನೊಮ್ಮೆ ನೋಡಿದ ಶ್ರೀ ತಲೆ ಕೊಡವಿ ಕೂದಲು ಮೇಲೇರಿಸಿ ಮೇಲೆದ್ದ. ಅವನ ವರ್ತನೆ ಅರ್ಥವಾದಂತೆ ಜಾನಕಿ, ಶ್ರೀ ಎಂದಳು ನಾಚಿಕೆಯಿಂದ. ನಡಿ ಎಂದು ಅವಳ ಕೈ ಹಿಡಿದು ತೋಟದ ಮನೆಗೆ ಕರೆತಂದ. ಅವಳ ಕೈಗೆ ಮನೆಯ ಕೀ ಕೊಟ್ಟು ತೆಗೆಯಲು ಹೇಳಿದ. ಬಾಗಿಲು ತೆಗೆದ ಜಾನಕಿಗೆ ಕತ್ತಲು ತುಂಬಿದ್ದ ಮನೆ ಕಂಡು ಬಟನ್ ಹಾಕಿದಳು. ಅವಳ ಕಣ್ಣೇ ನಂಬಲಾರದಷ್ಟು ಸುಂದರವಾಗಿತ್ತು ಆ ಮನೆ. ಮನೆಯ ತುಂಬೆಲ್ಲ ಬಣ್ಣ ಬಣ್ಣದ ಲೈಟುಗಳು, ಅಲ್ಲಲ್ಲಿ ಹೂವು ಗುಚ್ಚುಗಳು, ಅಲ್ಲಲ್ಲಿ ಮಿಂಚುವ ಸಣ್ಣ ಸಣ್ಣ ಬಣ್ಣದ ಲೈಟುಗಳು, ನೆಲದ ತುಂಬ ಕೆಂಪು ಬಣ್ಣದ ಬಲೂನ್ಗಳು, ಅಲ್ಲಿದ್ದ ಟೇಬಲ್ ಮೇಲೆಲ್ಲ ಚಂದದ ದೀಪಗಳು. ಒಂದು ಸುಂದರ ಪರಿಮಳ ಅವಳ ಮೂಗಿಗೆ ಬಡಿಯುತ್ತಿದ್ದರೆ ಇಂಪಾದ ರಾಗದ ಸಂಗೀತವೊಂದು ಅವಳ ಕಿವಿಗೆ ಬೀಳುತ್ತಿತ್ತು. ಅಲ್ಲಿನ ಸೌಂದರ್ಯ ಅವಳ ಕಣ್ಣು ತುಂಬುವಂತೆ ಮಾಡಿತ್ತು. ಹೇಗಿದೆ ಸರ್ಪ್ರೈಸ್ ಎಂದ ಅವಳ ತೋಳು ಬಳಸಿ. ನನಗೇನೂ ಹೇಳೋಕೆ ಆಗ್ತಿಲ್ಲ ಎಂದವಳೇ ಅಲಂಕಾರ ನೋಡುತ್ತಾ ಅವನ ಎದೆಗೊರಗಿ ನಿಂತಳು. ಅವಳ ಕಣ್ಣು ತುಂಬಿದ್ದನ್ನು ಕಂಡ ಶ್ರೀ, ಜಾನಕಿ, ನೀನು ಅಳೋದಾದರೆ ನಡಿ, ಈಗಲೇ ಮನೆಗೆ ವಾಪಸ್ ಹೋಗೋಣ, ಇನ್ನು ಉಳಿದಿರೋ ಸರ್ಪ್ರೈಸ್ ಎಲ್ಲ ಬೇಡ. ನಾನು ಅಳ್ತಿಲ್ಲ ರೀ, ಖುಷಿಗೆ ಕಣ್ಣು ತುಂಬಿತು ಅಷ್ಟೇ ಎಂದಳು ಅವನ ಕಣ್ಣು ನೋಡಿ. ಮೇಕಪ್ ಹಾಳಾದರೆ ಫೋಟೋಸ್ ಚೆನ್ನಾಗಿ ಬರೋದಿಲ್ಲ ರೀ ಜಾನಕಿಯವರೇ ಎಂದ ಗೋಗರೆಯುವಂತೆ ಅವಳನ್ನು. ತನ್ನ ಬೆರಳ ತುದಿಯಿಂದ ಕಣ್ಣೊರೆಸಿದ ಜಾನಕಿ ಅವನ ಮುಖ ನೋಡಿದಳು.
ಬಾ ಎಂದು ಅವಳ ಕೈ ಹಿಡಿದು ಹಿತ್ತಲಿನ ಕಡೆ ನಡೆದ. ಅಲ್ಲಿಯೂ ಚಂದದ ಲೈಟುಗಳಿಂದ ಅಲ್ಲಿದ್ದ ಗೋಡೆಗಳನ್ನೆಲ್ಲ ಅಲಂಕರಿಸಲಾಗಿತ್ತು. ಗಿಡಗಳ ಮಧ್ಯೆ ಒಂದು ರೌಂಡ್ ಟೇಬಲ್ ಇಟ್ಟು ಅದರ ಮಧ್ಯೆ ಒಂದು ಸಣ್ಣ ಕೇಕ್ ಬಾಕ್ಸ್ ಇತ್ತು. ಟೇಬಲ್ ತುಂಬೆಲ್ಲ ಕೆಂಪು ಗುಲಾಬಿಯ ದಳಗಳು. ಟೇಬಲಿನ ತುದಿಗೆ ಚಂದದ ಬಣ್ಣ ಬಣ್ಣದ ಮೇಣದ ಬತ್ತಿಯ ದೀಪಗಳು ಗಾಜಿನ ಚಿಕ್ಕ ಗ್ಲಾಸಿನಲ್ಲಿ ಆರದೆ ಮಿಂಚುತ್ತಿದ್ದವು. ಅವಳ ಕೈ ಹಿಡಿದು ಟೇಬಲಿನ ಮುಂದೆ ಕರೆತಂದು ನಿಲ್ಲಿಸಿ ಕೇಕ್ ಬಾಕ್ಸ್ ಓಪನ್ ಮಾಡಿದ. ಹಳದಿ ಬಣ್ಣದ ಕೇಕ್ ಮೇಲೆ ಹುಟ್ಟುಹಬ್ಬದ ಶುಭಾಶಯಗಳು ಜಾನಕಿಯವರೇ ಎಂದು ಬರೆದಿತ್ತು. ಅದನ್ನು ನೋಡಿ ಜಾನಕಿ ಶ್ರೀಯ ಮುಖ ನೋಡಿದಳು. ಅವಳನ್ನೇ ನೋಡುತ್ತಿದ್ದ ಅವ. ಹುಟ್ಟುಹಬ್ಬದ ಶುಭಾಶಯಗಳು ಜಾನಕಿಯವರೇ ಎಂದ ಅವಳ ಕಣ್ಣನ್ನೇ ನೋಡಿ. Thank you ರೀ, thank you so much ಎಂದಳು ಅವನನ್ನು ಅಪ್ಪಿ. ಅದೆಷ್ಟು thanks ಹೇಳ್ತೀಯ ಜಾನು ಬೆಳಗ್ಗೆಯಿಂದ, ಸಾಕು ನೀನು thanks ಹೇಳಿದ್ದು, ನಾನು ನಿನ್ನ ಗಂಡ, ನೀನು ನನಗೆ thanks ಹೇಳೋ ಅವಶ್ಯಕತೆ ಇಲ್ಲ ಎಂದ ಅವಳನ್ನು ಬಳಸಿ. ಏನೂ ಮಾತನಾಡಲಿಲ್ಲ ಅವಳು. ಕೇಕ್ ಕಟ್ ಮಾಡು ಎಂದವನ ಮಾತಿಗೆ ಅವನಿಂದ ಸರಿದ ಜಾನಕಿ ಕೇಕ್ ಕಟ್ ಮಾಡಿ ಅವನಿಗೆ ತಿನ್ನಿಸುವ ಮೊದಲು ಶ್ರೀ ಅವಳಿಗೆ ತಿನ್ನಿಸಿದ. ಜಾನಕಿ ಅವನಿಗೆ ತಿನ್ನಿಸಿದಳು. ಮುಂದೆ ಎಂದಳು ಅವನ ಮುಖ ನೋಡಿ. ಬರ್ತ್ಡೇ ಗಿಫ್ಟ್ ಬೇಡವಾ ನಿನಗೆ? ಕೊಟ್ಟಿದ್ದೀರಲ್ಲ ಬೆಳಗ್ಗೆನೆ, ಅದೇ ಸೀರೆನೇ ಉಟ್ಟಿದ್ದೀನಲ್ಲ ಈಗ ನಾನು, ಮತ್ತೇನು ಗಿಫ್ಟ್? ಈ ಸೀರೆ ನಿನಗೆ ಬರ್ತ್ಡೇ ಡ್ರೆಸ್, ಗಿಫ್ಟ್ ನಿನಗೆ ಇಲ್ಲಿಲ್ಲ, ಮೇಲೆ ರೂಮಲ್ಲಿದೆ ಬಾ ಎಂದು ಅವಳ ಕೈ ಹಿಡಿದು ಒಳಬಂದು ಮೆಟ್ಟಿಲಿನ ಕಡೆ ನಿಂತ. ಯಾಕೆ ಎಂಬಂತೆ ಅವನನ್ನು ನೋಡಿದಳು ಜಾನಕಿ. ಕಣ್ಮುಚ್ಚು ಎಂದು ಅವಳ ಕೈ ಹಿಡಿದು ಮೆಟ್ಟಿಲು ಹತ್ತಿದ ಶ್ರೀ. ನೇರವಾಗಿ ಕೋಣೆಯ ಒಳಗೆ ಕರೆತಂದ. ಅಲ್ಲಿನ ವರಾಂಡದಲ್ಲಿಯೂ ಅವಳಿಗೊಂದು ಅಚ್ಚರಿ ಇಟ್ಟಿದ್ದ ಅವ. ಹಾಗಾಗಿಯೇ ಅವಳ ಕಣ್ಣು ಮುಚ್ಚಿ ಕರೆತಂದ ಕೋಣೆಯ ಒಳಗೆ. ಕೋಣೆಯ ಬಾಗಿಲು ಹಾಕಿ ಅವಳಿಗೆ ಕಣ್ಣು ತೆರೆಯಲು ಹೇಳಿದ. ಆ ಕೋಣೆಯ ತುಂಬ ಬಲೂನುಗಳು ನೆಲದ ಮೇಲೆಲ್ಲ, ಮೇಲಿನ ಮೇಲ್ಛಾವಣಿಗೆ ಅಂಟಿಕೊಂಡಿದ್ದವು. ಅದಕ್ಕೆ ಕಟ್ಟಿದ್ದ ಬಣ್ಣ ಬಣ್ಣದ ರಿಬ್ಬನ್ಗಳು ಜೋತು ಬಿದ್ದು ಗಾಳಿಗೆ ಹಾರಾಡುತ್ತಿದ್ದವು. ಮಂಚದ ಹಿಂದಿನ ಗೋಡೆಗೆ ಅವರ ಮದುವೆಯ ದೊಡ್ಡ ಫೋಟೋವೊಂದು ಹಾಕಿತ್ತು. ಶ್ರೀರಾಮ ಅವಳಿಗೆ ತಾಳಿ ಕಟ್ಟಿ ಕೈ ಹಿಂದೆ ತೆಗೆದಾಗ ಇಬ್ಬರೂ ಒಬ್ಬರನ್ನೊಬ್ಬರು ನೋಡುತ್ತಿದ್ದರೆ, ಆ ಜಾನಕಿಯ ಕೈಯಲ್ಲಿ ಶ್ರೀರಾಮ ಕಟ್ಟಿದ ತಾಳಿ ಇರುವ ಫೋಟೋ ಅದಾಗಿತ್ತು. ಅದನ್ನೊಮ್ಮೆ ನೋಡಿ ಕಣ್ಣು ತುಂಬಿಕೊಂಡ ಜಾನಕಿ ಶ್ರೀರಾಮನ ಕಡೆ ನೋಡಿ, ಇದು best moment in my life Shri, ಅದನ್ನೇ ನೀವು ನನಗೆ ಗಿಫ್ಟಾಗಿ ಕೊಟ್ಟಿದ್ದೀರಾ ಇವತ್ತು ಎಂದಳು ಪ್ರೀತಿಯಿಂದ. ಇದು ಗಿಫ್ಟ್ ಅಲ್ಲ ಜಾನಕಿ ಎಂದ ಅವಳ ಹೆಗಲ ಮೇಲೆ ತನ್ನ ಕೈ ಹಾಕಿ.
ಮತ್ತೆ ಯಾವುದು ಗಿಫ್ಟ್? ಎಂದಳು ಚಿಕ್ಕ ಮಕ್ಕಳಂತೆ. ತನ್ನ ಬ್ಯಾಂಡೇಜ್ ಹಾಕಿದ ಕೈಯನ್ನು ಕುತ್ತಿಗೆಗೆ ಹಾಕಿದ್ದರ ಸಪೋರ್ಟ್ ತೆಗೆದ ಅವ ನಿಧಾನವಾಗಿ. ಅದನ್ನು ಯಾಕೆ ತೆಗೀತಿದ್ದೀರಾ ನೀವು, ಈಗಲೇ ತೆಗೆಯೋ ಹಾಗಿಲ್ಲ ಅದನ್ನು ಎಂದಳು ಅವನಿಗೇ ಕಾಳಜಿ ವಹಿಸಿ. ಸ್ವಲ್ಪ ಹೊತ್ತಷ್ಟೇ ಜಾನಕಿ, ಹಾಕೋತೀನಿ ಇರು ಮತ್ತೆ ಎಂದು ಕಬೋರ್ಡಿನ ಮುಂದೆ ಹೋಗಿ ಅದರಲ್ಲಿ ಅವಳಿಗೆಂದು ತಂದಿದ್ದ ಉಡುಗೊರೆಯನ್ನು ಹಿಡಿದು ಅವಳ ಮುಂದೆ ಬಂದು ನಿಂತ ಅವಳನ್ನೇ ನೋಡುತ್ತಾ. ಹೇಳಿ ಏನು ಅಂತ ಕೇಳಿದಳು ಕಾತುರದಲ್ಲಿ. ಅವಳ ಎಡಗೈಯಿಗೆ ತನ್ನ ಎರಡೂ ಕೈಗಳಿಂದ ತಂದಿದ್ದ ಚಿನ್ನದ ಬ್ರಾಸ್ಲೆಟ್ ಹಿಡಿದ. ಅವನ ಬಲಗೈಗೆ ಬ್ಯಾಂಡೇಜ್ ಇದ್ದಿದ್ದರಿಂದ ಅವನಿಗೆ ಅದರ ಕೊಂಡಿ ಹಾಕಲು ಕಷ್ಟವಾಗುತ್ತಿದ್ದುದನ್ನು ಕಂಡ ಜಾನಕಿ ಅವನ ಕೈ ಹಿಡಿದು ಅವನಿಗೆ ಆಸರೆಯಾದಳು ಅದನ್ನು ಅವನೇ ತೊಡಿಸಲಿ ಎಂಬಂತೆ. ಆ ಬ್ರಾಸ್ಲೆಟ್ ಮಧ್ಯದಲ್ಲಿ ಎಸ್ ಜೆ ಎಂಬ ಅಕ್ಷರಗಳು ಆಯತಾಕಾರದ ಬಂಗಾರದ ಪಟ್ಟಿಯ ಮೇಲೆ ಬರೆದಿದ್ದರೆ ಅದರ ತುದಿಗಳು ಸಣ್ಣ ಸಣ್ಣ ಕೊಂಡಿಗಳಿಂದ ಕೂಡಿತ್ತು. ಅದರ ಚಂದ ಅವಳ ಕೈಗೆ ಅಂದವಾಗಿತ್ತು. ಅದರ ಕೊಂಡಿಯನ್ನು ಹಾಕಿ ಅವಳನ್ನು ನೋಡಿದ Shri. I love you Janaki ಎಂದ ಅವಳ ಕೈಗೊಂದು ಮುತ್ತಿಟ್ಟು. ಮುಗುಳ್ನಕ್ಕ ಜಾನಕಿ ಶ್ರೀರಾಮನ ಬಲಗೈಯನ್ನು ಅವನ ಕೊರಳಿನ ಪಟ್ಟಿಗೆ ಮತ್ತೆ ಮೊದಲಿನಂತೆ ಹಾಕಿ ತನ್ನ ಕಾಲು ಮೇಲೆತ್ತಿ ಬೆರಳಿನ ಮೇಲೆ ನಿಂತು ಅವನ ಹಣೆಗೊಂದು ಮುತ್ತಿಟ್ಟು I love you lot Shri ಎಂದಳು. Thank you ಜಾನು ಎಂದ ಅವ ಅವಳನ್ನು ತನ್ನ ಎಡಗೈಯಿಂದ ತನ್ನ ಎದೆಗಪ್ಪಿ. ಎಂದೂ ಇಲ್ಲದ ಖುಷಿಯಲ್ಲಿದ್ದಳು ಅವಳು. ಹೌದು, ಈ ಬ್ರಾಸ್ಲೆಟ್ ಎಡಗೈಗೆ ಯಾಕೆ ಹಾಕಿದ್ದೀರಾ, ಎಲ್ಲರೂ ಬಲಗೈಗೆ ಹಾಕೋದು. ಎಡಗೈಗೆ ನೀನು ವಾಚ್ ಹಾಕ್ತೀಯ ಅಲ್ವಾ, ಅದಕ್ಕೆ ಎಂದವನಿಂದ ಸರಿದು ಅವನ ಮುಖ ನೋಡಿದಳು ಖುಷಿಯಲ್ಲಿ ತನ್ನನ್ನು ಈತ ಎಷ್ಟು ಅರ್ಥ ಮಾಡಿಕೊಂಡಿದ್ದಾನಲ್ಲ ಎಂದು. ಬಾ ಒಂದು ಸೆಲ್ಫಿ ತಗೊಳ್ಳೋಣ ಎಂದು ಅವಳ ಭುಜ ಬಳಸಿ ಫೋನ್ ಹಿಡಿದು ಹಿಂದೆ ಹಾಕಿದ್ದ ಅವರಿಬ್ಬರ ಫೋಟೋ ಮೊಬೈಲಿನಲ್ಲಿ ಕಾಣುವಂತೆ ನಿಂತ. ತನ್ನ ಕೈಗೆ ಅವ ಹಾಕಿದ್ದ ಬ್ರಾಸ್ಲೆಟ್ ಕಾಣುವಂತೆ ಅವನೆದೆಯ ಮೇಲೆ ಕೈಯಿಟ್ಟು ನಿಂತಳು ಅವಳು. ಚಂದದ ಸೆಲ್ಫಿ ಕ್ಲಿಕ್ಕಿಸಿದ ಶ್ರೀ. ಬಾ ಈಗ ಹೊರಗೆ, ಲಾಸ್ಟ್ ಸರ್ಪ್ರೈಸ್ ಇದೆ ಎಂದ ಫೋನನ್ನು ಜೇಬಿನಲ್ಲಿಟ್ಟು. ಅಬ್ಬಾ ಇನ್ನೂ ಎಷ್ಟಿದೆ ಎಂದಳು ಅವನ ಕೈ ಹಿಡಿದು. ಇದು ಲಾಸ್ಟ್ ಜಾನು, ಬಾ ಎಂದು ಅವಳ ಕೈ ಹಿಡಿದ. ಬಾಗಿಲು ತೆಗೆದ ಜಾನಕಿಗೆ ಕಂಡಿದ್ದು ವರಾಂಡದ ನೆಲದ ತುಂಬೆಲ್ಲ ಬಿಳಿಯ ಬಲೂನುಗಳು. ವರಾಂಡದ ಅಂಚಿನ ಸುತ್ತಲೂ ಜೋತು ಬಿದ್ದ ಉದ್ದನೆಯ ತೆಳ್ಳನೆಯ ಬಿಳಿಯ ಬಟ್ಟೆಗಳು.
ಸೀರೆಗಿಂತ ದೊಡ್ಡದಾದ ಬಟ್ಟೆ ವರಾಂಡದ ಸುತ್ತಲೂ ಗಾಳಿಗೆ ಹಾರಾಡುತ್ತಿದ್ದವು. ಮಧ್ಯದಲ್ಲಿ ಅವರಿಗೆಂದು ಹಾಸಿದ್ದ ಬಿಳಿಯ ಹಾಸಿಗೆ. ಅದರ ತುದಿಗೆ ಚೊಕ್ಕವಾಗಿ ಮಡಚಿ ಇಟ್ಟಿದ್ದ ಮೆತ್ತನೆಯ ಕೆಂಪು ಹೊದಿಕೆ ಆಕರ್ಷಿಸುವಂತಿತ್ತು. ಹಾಸಿಗೆಯನ್ನಷ್ಟೇ ಸುತ್ತುವರೆದಿತ್ತು ಬಲೆಯಂತಿದ್ದ ಬಟ್ಟೆ. ಮಲಗಿದಾಗ ಮೇಲಿನ ಆಕಾಶ ಕಾಣುವಂತೆ ರೆಡಿ ಮಾಡಿಸಿದ್ದ ಅವ. ಅವನ ಕೈ ಬಿಡಿಸಿಕೊಂಡ ಜಾನಕಿ ಮುಂದೆ ಬಂದು ಹಾರಾಡುತ್ತಿದ್ದ ಬಿಳಿಯ ಬಟ್ಟೆಯನ್ನು ಹಿಡಿದು ನಿಂತಳು. ತುಂಬ ಚೆನ್ನಾಗಿದೆ ಶ್ರೀ ಎಂದಳು ಅವನನ್ನು ನೋಡಿ. ಒಂದ್ನಿಮಿಷ ಬಂದೆ ಎಂದು ಕೋಣೆಯ ಒಳಹೋಗಿ ಶರ್ಟ್ ಒಂದನ್ನು ಹಿಡಿದು ಬಂದು ನಿಂತವಳನ್ನು ಹಿಂದಿನಿಂದ ಅಪ್ಪಿ ಅವಳ ಭುಜದ ಮೇಲೆ ತನ್ನ ಮುಖವನ್ನಿಟ್ಟು ಅವಳ ಮುಂದೆ ಆ ಶರ್ಟ್ ಹಿಡಿದ. ಇದನ್ನ ನೋಡು ಜಾನು ಎಂದ ಪ್ರೀತಿಯಿಂದ. ಆ ಶರ್ಟ್ ಕೈಗೆ ತೆಗೆದುಕೊಂಡ ಜಾನಕಿ, ಏನಿದು ಇಂಕಿನ ಕಲೆ ಆಗಿದೆ ಕೇಳಿದವಳ ತಲೆಗೆ ನೆನಪಾಗಿತ್ತು ಆಗಲೇ ಅವನು ಏನು ಹೇಳುವನೆಂದು. ನಿನಗೆ ನೆನಪಿದೆಯಾ ಜಾನು, ಕಾಲೇಜಲ್ಲಿ ಒಂದಿನ ನೀನು ಇಂಕ್ ಚೆಲ್ಲಿ ಅವ್ರ ಹಣೆ ಮೇಲಿನ ಇಂಕ್ ಒರೆಸಿದ್ದೆ. ಆ ಇಂಕ್ ಚೆಲ್ಲಿಸ್ಕೊಂಡೋನು ಬೇರೆ ಯಾರೂ ಅಲ್ಲ, ಈ ನಿನ್ನ ರೌಡಿನೇ. ಅವತ್ತು ನಾನು ಮುಖಕ್ಕೆ ಕರ್ಚೀಫ್ ಕಟ್ಟಿದ್ದೆ, ಹಾಗಾಗಿ ನಿನಗೆ ಅದು ನಾನೇ ಅಂತ ಗೊತ್ತಿರಲಿಲ್ಲ. ಆದರೆ ಯಾವತ್ತು ಹುಡುಗಿರನ್ನೇ ನೋಡದೇ ಇರೋ ನಾನು ಅವತ್ತು ನಿನ್ನ ನೋಡಿ ನನ್ನನ್ನೇ ಮರೆತಿದ್ದೆ. ಅವತ್ತು ನೀನು ಚೆಲ್ಲಿದ ಮಸಿ ಈ ಶ್ರೀರಾಮನ ಮನಸ್ಸಲ್ಲಿ ಪ್ರೀತಿ ಅನ್ನೋ ಅಕ್ಷರನ ಬರೀತು ಎಂದು ಅವಳ ಮುಂದೆ ಬಂದು ನಿಂತ. ಅವಳಿಗೆ ತಾನು ಶ್ರೀರಾಮನಿಗೆ ಸರ ಹಾಕಿಸಿದ್ದ ದಿನವೇ ಗೊತ್ತಾಗಿತ್ತು ಅವಳು ಇಂಕ್ ಚೆಲ್ಲಿದ್ದು ಅವನ ಮೇಲೆಯೇ ಎಂದು. ಆದರೂ ಅವನು ಮೊದಲು ಎಲ್ಲ ಹೇಳಲಿ ಎಂದು ಸುಮ್ಮನೆ ನಿಂತಳು. ಅವತ್ತೇ ನಾನು ನಿನ್ನ ಸೊಂಟದ ಮೇಲಿರೋ ಮಚ್ಚೆನೂ ನೋಡಿದ್ದು. ನೀನು ಇಂಕ್ ಚೆಲ್ಲಿ ಒರೆಸಿದ ಮೇಲೆ ನಾನು ಅದನ್ನು ಅಲ್ಲಿಗೆ ಬಿಟ್ಟಿದ್ದೆ. ಆದರೆ ಅದೇ ದಿನ ಸಂಜೆ ನೀನು ಸುಧಾ ಪಾನಿಪುರಿ ತಿನ್ನೋಕೆ ಅಂತ ಕಾಲೇಜ್ ದಾರಿಲಿರೋ ಅಂಗಡಿಗೆ ಬಂದಿದ್ರಿ. ಅವತ್ತು ನಿನ್ನ ಡ್ರೆಸ್ಸಲ್ಲಿ ನೋಡಿ ನಾನು ಮತ್ತೆ ಮೈ ಮರೆತೆ. ಸೀರೆಲಿ ಡ್ರೆಸ್ನಲ್ಲಿ ಒಂದೇ ದಿನ ನಿನ್ನನ್ನು ನೋಡಿ ನಾನು ಕಳೆದೇ ಹೋಗಿದ್ದೆ. ಅದಲ್ಲದೆ ಅವತ್ತು ನೀನು ಇಂಕ್ ಚೆಲ್ಲಿದ ಮೇಲೆ ಒರೆಸುವಾಗ ನನ್ನ ಕೂದಲು ಸರಿಸಿದೆ. ಯಾರೂ ಮುಟ್ಟದೇ ಇರೋ ನನ್ನ ಕೂದಲನ್ನು ನೀನು ಮುಟ್ಟಿದ ಮೇಲೆ ನಾನು ಹೇಗೆ ನಿನ್ನನ್ನು ಮರೆಯೋಕ್ಕಾಗುತ್ತೆ ಹೇಳು? ಹಾಗೇ ನಿನ್ನನ್ನು ಮರೆಯೋಕ್ಕೂ ಆಗಲಿಲ್ಲ ನಾನು. ತುಂಬ ಅಂದರೆ ತುಂಬ ಕಾಡಿದೆ ನೀನು. ಅದಕ್ಕೆ ಮರುದಿನ ನಿನ್ನ ನೋಡೋಕೆ ಅಂತಲೇ ಏನೋ ನೆಪ ಇಟ್ಕೊಂಡು ಕಾಲೇಜಿಗೆ ಬಂದೆ ನಾನು. ಗೇಟ್ ಹತ್ರ ಯಾರೋ ಇಬ್ಬರು ಹುಡುಗರಿಗೆ ನಾನು ಹೊಡೆಯೋದು ನೋಡಿ ನನಗೆ ಜೋರು ಮಾಡಿದೆ ನೀನು ಎಂದವನ ಮಾತಿಗೆ ಜಾನಕಿಗೆ ನೆನಪಾಗಿತ್ತು ಕಾಲೇಜಿನ ಗೇಟಿನ ಮುಂದೆ ಆ ಹುಡುಗರಿಗೆ ಶ್ರೀ ಹೊಡೆಯುತ್ತಿದ್ದದ್ದು. ಅವಳ ಪ್ರಕಾರ ಅವತ್ತೇ ಅವಳು ಶ್ರೀಯನ್ನು ಕಂಡ ಮೊದಲ ದಿನವಾಗಿತ್ತು. ಮಾತು ಮುಂದುವರೆಸಿದ ಅವ, ಅವತ್ತೇ ನಿರ್ಧರಿಸಿದ್ದು ನಾನು, ನೀವು ಈ ಶ್ರೀರಾಮನ ಜಾನಕಿ ಅಂತ. ಅವತ್ತು ಮನೆಗೆ ಬಂದ ಮೇಲೆ ಈ ಶರ್ಟ್ ಹುಡುಕಿ ಹಾಗೆ ತೆಗೆದಿಟ್ಟಿದ್ದೆ, ನಿನಗೆ ಮದುವೆ ಆದಮೇಲೆ ಈ ಥರ ಆ ದಿನ ನೆನಪಿಸ್ಬೇಕು ಅಂತ. ಆಮೇಲೆ ನಿನ್ನ ಮನಸ್ಸಲ್ಲಿ ಪ್ರೀತಿಸೋಕ್ಕೆ ಶುರು ಮಾಡಿದೆ. ದಿನ ನಿನ್ನ ನೋಡಬೇಕು ಅಂತ ಕಾಲೇಜಲ್ಲಿ ಕಟ್ಟಿಸ್ತಿರೋ ಕ್ಲಾಸಸ್ ಕೆಲಸ ಎಲ್ಲ ನಾನೇ ನೋಡ್ಕೋತೀನಿ ಅಂತ ಅಪ್ಪಯ್ಯನ ಮುಂದೆ ಒಪ್ಕೊಂಡಿದ್ದೆ. ಮೊದಲು ನಿನ್ನ ಸ್ನೇಹ ಬೆಳೆಸಿ ಪ್ರೀತಿ ಹೇಳಬೇಕು ಅಂದ್ಕೊಂಡಿದ್ದೆ. ಆದರೆ ಈ ನಿನ್ನ ಕಣ್ಣಿಗೆ, ನಿನ್ನ ಅಂದಕ್ಕೆ, ನಿನ್ನ ನೋಡ್ತಿದ್ರೆ ನನಗೆ ಮಾತೇ ಬರ್ತಿರಲಿಲ್ಲ. ಅದಕ್ಕೆ ಕಾಲೇಜಲ್ಲಿ ನಾನು ನಿನ್ನ ಮುಂದೆ ಬಂದರೆ ಮಾತೇ ಆಡ್ತಿರಲಿಲ್ಲ. ಅದೇನೋ ಊರನ್ನೇ ಹೆದರಿಸೋ ನಾನು ನಿನ್ನ ಮುಂದೆ ಸೋತು ನಿಂತುಬಿಡ್ತಿದ್ದೆ. ಈಗಲೂ ಹಾಗೇ ನಿಂತಿದ್ದೀನಿ. ಆಮೇಲೆ ಎಲ್ಲಿ ನಿನ್ನನ್ನು ಕಳ್ಕೊತೀನಿ ಅನ್ನೋ ಭಯಕ್ಕೆ ಅಪ್ಪಯ್ಯನ ಮುಂದೆ ನನ್ನ ಪ್ರೀತಿ ಬಗ್ಗೆ ಹೇಳಿದೆ. ಆಮೇಲೆ ನಡೆದಿದ್ದು ನಿನಗೆ ಗೊತ್ತೇ ಇದೆ ಎಂದ ಅವಳ ಕೈ ಬಿಟ್ಟು ಕೂದಲು ಮೇಲೇರಿಸಿ. ಶ್ರೀ, ನಾನು ಹಿಂಗೆ ಚೆಲ್ಲಿದ್ದು ನಿಮ್ಮ ಮೇಲೆ ಅಂತ ನನಗೆ ಗೊತ್ತಾಗಿದ್ದು ಯಾವಾಗ ಅಂತ ಗೊತ್ತಾ ಎಂದಳು ಅವನನ್ನೇ ನೋಡುತ್ತಾ. ನಿನಗೆ ಮೊದಲೇ ಗೊತ್ತಿತ್ತಾ? ಯಾವಾಗ? ಅವತ್ತು ನಿಮಗೆ ಹಠ ಮಾಡಿ ನಿಮ್ಮ ತಾತನ ಸರ ಹಾಕ್ಸಿದ್ನಲ್ಲ ಅವತ್ತು. ಅದು ಹೇಗೆ? ನಿಮ್ಮ ಮೇಲೆ ಇಂಕ್ ಚೆಲ್ಲಿದ ದಿನ ನಾನು ನಿಮ್ಮ ಎದೆ ಮೇಲಿದ್ದ ಆ ರಾಮನ ಲಾಕೆಟ್ ನೋಡಿದ್ದೆ. ಅವತ್ತು ಆ ಸರ ನೋಡಿ ಅದು ನೀವೇ ಇರಬೇಕು ಅಂತ ಅಂದ್ಕೊಂಡು ಅದನ್ನ ನಿಮಗೆ ಹಾಕ್ಸಿದ್ದೆ. ಆದರೆ ಅದೇ ನನ್ನ ತಪ್ಪಾಯಿತು ಎಂದಳು ಬೇಸರದಲ್ಲಿ. ಜಾನು, ಬೇಜಾರು ಮಾಡ್ಕೋಬೇಡ, ಈಗ ಆಗಿದ್ದು ಆಯಿತು ಎಂದ ಅವಳ ಹಣೆಗೊಂದು ಮುತ್ತಿಟ್ಟು. ಆದರೆ ಅದೇ ದಿನ ಸಂಜೆನೂ ನೀವು ನನ್ನನ್ನು ನೋಡಿದ್ದೀರಾ ಅಂತ ನನಗೆ ಗೊತ್ತಿರಲಿಲ್ಲ. ಕಾಲೇಜಲ್ಲಿ ನಿಮ್ಮನ್ನು ನೋಡಿದಾಗಲೆಲ್ಲ ನೀವು ನನ್ನನ್ನು ಪ್ರೀತಿಸ್ತಿದ್ರಿ ಅಂತಲೂ ಗೊತ್ತಿರಲಿಲ್ಲ. ಕಾಲೇಜಲ್ಲಿ ನಾನು ಪ್ರಿನ್ಸಿಪಲ್ ರೂಮಲ್ಲಿ ಏನೋ ನೋಡುವಾಗ ನೀನು ಬಂದಿದ್ದೆ, ನೆನಪಿದೆಯಾ ನಿನಗೆ? ಅವತ್ತು ನಾನು ನಿನ್ನ ಬಗ್ಗೆ ತಿಳ್ಕೊಳ್ಳೋಕ್ಕೆ ನಿನ್ನ ಫೈಲ್ ಚೆಕ್ ಮಾಡ್ತಿದ್ದೆ. ಅದರಲ್ಲೇ ನಾನು ನಿನ್ನ ಬರ್ತ್ಡೇ ಡೇಟ್ ನೋಡಿದ್ದು. ಈಗ ಗೊತ್ತಾಯ್ತಾ ನಿನ್ನ ಬರ್ತ್ಡೇ ನನಗೆ ಹೇಗೆ ಗೊತ್ತು ಅಂತ? ನನ್ನ ಮುದ್ದು ರೌಡಿ ನೀನು ಎಂದಳು ಅವನನ್ನು ಬಿಗಿಯಾಗಿ ಅಪ್ಪಿ. ಅವಳನ್ನು ಬಳಸಿದ ಅವ ಎರಡು ನಿಮಿಷ ಬಿಟ್ಟು ಸರಿದು ನಿಂತ. ಅಷ್ಟರಲ್ಲೇ ಸಣ್ಣದಾಗಿ ಜಿಟಿ ಜಿಟಿ ಮಳೆ ಶುರುವಾಯಿತು. ಹನಿ ಬೀಳುವುದನ್ನು ಕಂಡ ಜಾನಕಿ ಖುಷಿಯಿಂದ ಆ ಹನಿಗಳನ್ನು ತನ್ನ ಕೈಯಲ್ಲಿ ಹಿಡಿಯುವ ಆಟಕ್ಕೆ ನಿಂತಳು. ಅವಳ ಖುಷಿಗೆ ಅಡ್ಡ ಬರದೆ ತನ್ನ ರೂಢಿಯಂತೆ ಅಲ್ಲಿದ್ದ ಆರಾಮ್ ಚೇರಿನಲ್ಲಿ ತನ್ನ ಒಂದು ಕೈಯನ್ನು ತಲೆಯ ಹಿಂದೆ ಇಟ್ಟು ಕುಳಿತ ಅವ ಅವಳ ಖುಷಿಯನ್ನೇ ನೋಡುತ್ತಾ, ಸಣ್ಣದಾಗಿ ಬರುತ್ತಿದ್ದ ಮಳೆಯನ್ನೇ ನೋಡುತ್ತಾ ಅದರ ಜೊತೆ ಆಟವಾಡುತ್ತಿದ್ದ ಜಾನಕಿಗೆ ತನ್ನ ಸೀರೆಯ ಸೆರಗು ಸರಿದು ಸೊಂಟದ ಮೇಲಿನ ಮಚ್ಚೆ ಕಾಣುತ್ತಿರುವುದು ಗೊತ್ತಾಗದಾಯಿತು. ಆದರೆ ಅದು ಅವಳನ್ನೇ ನೋಡುತ್ತಾ ಕುಳಿತಿದ್ದ ಶ್ರೀರಾಮನ ಕಣ್ಣಿಗೆ ಬಿದ್ದಿತು.
ಬೆಳಗ್ಗೆಯಿಂದ ಅವಳ ಅಂದ ನೋಡಿ ಕಣ್ಣು ತುಂಬಿಕೊಂಡವನಿಗೆ ಈಗ ಆ ಮಚ್ಚೆ ನೋಡಿ ಮನಸ್ಸಿನ ಆಸೆಗಳಿಗೆ ರೂಪು ಕೊಡುವಂತಾಯಿತು. ಎದ್ದು ಎರಡು ಹೆಜ್ಜೆ ಅವಳ ಮುಂದೆ ಬಂದವನೇ ಅವಳನ್ನೇ ದಿಟ್ಟಿಸಿ ನೋಡಿದ. ಏನು ಎಂಬಂತೆ ಕಣ್ಣಲ್ಲೇ ಸನ್ನೆ ಮಾಡಿ ಕೇಳಿದಳು ಅವಳು ಅವನ ಮುಂದೆ ನಿಂತು. ಏನೊಂದೂ ಮಾತನಾಡದೆ ಅವಳ ಸೊಂಟದ ಮೇಲಿನ ಸೀರೆ ಸರಿಸಿ ಅವಳ ಮಚ್ಚೆಗೊಂದು ಮುತ್ತಿಟ್ಟ. ನಡುಗಿದ ಜಾನಕಿ ಏನೋ ಆಘಾತವಾದಂತೆ ನಿಂತುಬಿಟ್ಟಳು. ನಿನ್ನ ಸೊಂಟದ ಮೇಲಿರೋ ಮಚ್ಚೆನ ನನ್ನ ಕಣ್ಣಿಗೆ ಕಾಣದೇ ಇರೋ ಹಾಗೆ ನೋಡ್ಕೊ ಅಂತ ಹೇಳಿದ್ದೆ ತಾನೇ ನಾನು, ನೋಡೀಗ ಏನಾಯಿತು ಅಂತ ಎಂದ ಕೂದಲು ಮೇಲೇರಿಸಿ. ಅವನ ಮುತ್ತಿನ ಮತ್ತಿಗೆ ಮೈಮರೆತು ನಿಂತ ಜಾನಕಿ ಅವನ ಕಣ್ಣನ್ನೇ ನೋಡಿದಳು ಏನೊಂದೂ ಮಾತನಾಡದೆ. ಅವಳ ಕಣ್ಣನ್ನೇ ನೋಡಿದ ಅವ ಅವಳ ಎರಡೂ ಕಣ್ಣಿಗೂ ಮುತ್ತಿಟ್ಟ. ಅವನ ಹೊಟ್ಟೆಯ ಮೇಲಿನ ಅಂಗಿಯನ್ನು ಹಿಡಿದು ನಿಂತಳು ಅವಳು ತನಗೆ ಒಪ್ಪಿಗೆ ಇದೆಯೆಂಬಂತೆ. ಹಾಗೇ ಕಣ್ಣು ಮುಚ್ಚಿದವಳ ಕೆಂಪಾದ ತುಟಿ ನಾನು ಇರುವೆ ಎಂದಂತೆ ಅನಿಸಿತು ಅವನಿಗೆ. ಹಾಗೇ ಅವಳ ತುಟಿಯ ಕಡೆ ಬಾಗಿ ಅವಳ ತುಟಿಗಳಿಗೆ ಚುಂಬಿಸಿದ. ಅವನನ್ನು ಹಿಡಿದ ಜಾನಕಿ ತನ್ನ ಹಿಡಿತ ಬಿಗಿ ಮಾಡಿದಳು. ದಡ ನೀನಾಗು ಸದಾಕಾಲ ಅಲೆಯಂತಾಗಿ ನಾ ಸೋಕುವೆ, ಬಲೆ ನೀನಾಗು ಅಪಾಯನೇ ಇರದಂತೆ ನಾ ಬೀಳುವೆ, ನಿನದೇ ತಗೋ ಜೀವವೇ ನೀ ಬೇಕಾದರೆ, ಎದುರೇ ಇರು ಎಂದಿಗೂ ಅದೇ ಆಸರೆ, ಬೇಕೀಗ ಬೇರೆ ಏನು ಈ ಜೀವಕ್ಕೆ, ನೂರಾರು ಸಾವಿರ ಕನಸು ನವಿಲಾಗಿ ಹಾರುತ, ಮತ್ತೆ ಮಳೆಯಾಗಿದೆ ಮತ್ತೆ ಮಳೆಯಾಗಿದೆ ಮತ್ತೆ ಮಳೆಯಾಗಿದೆ ಮತ್ತೆ ಮಳೆಯಾಗಿದೆ. ಹಾಡೊಂದು ಅವ ಹಚ್ಚಿದ್ದರಲ್ಲಿ ಪ್ಲೇ ಆಗುತ್ತಿತ್ತು. ಎರಡು ನಿಮಿಷ ಅವಳ ತುಟಿಯ ಸಿಹಿ ಸವಿಯುತ್ತಾ ಮೈಮರೆತವನಿಗೆ ತಣ್ಣನೆಯ ಮಳೆಯ ನೀರು ಗಾಳಿಯಿಂದ ಮುಖಕ್ಕೆ ಬಡಿದು ಎಚ್ಚರಿಸಿತು. ಥಟ್ಟನೆ ಅವಳಿಂದ ಸರಿದು ಕೂದಲು ಮೇಲೇರಿಸಿ ಎರಡು ಹೆಜ್ಜೆ ಮುಂದೆ ಹೋಗಿ ನಿಂತ. ಅವನ ಪಕ್ಕ ಹೋದ ಜಾನಕಿ ಅವನ ತೋಳು ಹಿಡಿದು ನಿಂತಳು ಮಳೆಯನ್ನೇ ನೋಡುತ್ತಾ. ತನ್ನನ್ನು ಹಿಡಿದಿದ್ದ ಅವಳ ಕೈ ಮೇಲೆ ತನ್ನ ಕೈಯಿಟ್ಟ ಶ್ರೀ. ಸಾರಿ ಜಾನು, ಕಳೆದು ಹೋಗಿದ್ದ ನಮ್ಮಿಬ್ಬರ ಮೊದಲ ರಾತ್ರಿನ ನಾನಿವತ್ತು ನಮ್ಮಿಬ್ಬರ ಪ್ರೀತಿಯ ಸುಂದರ ರಾತ್ರಿಯಾಗಿ ನೆನಪಿಟ್ಕೊಳ್ಳೋ ಹಾಗೆ ಮಾಡಬೇಕು ಅಂದ್ಕೊಂಡಿದ್ದೆ. ಆದರೆ ನನಗೆ ಇನ್ನೂ ಸ್ವಲ್ಪ ಟೈಮ್ ಬೇಕು ಎಂದು ತನ್ನ ಬ್ಯಾಂಡೇಜ್ ಇದ್ದ ಕೈ ನೋಡಿದ. ಅದನ್ನರಿತ ಜಾನಕಿ, ರೀ ನಾನು ಕಾಯ್ತೀನಿ, ಪ್ರೀತಿ ಅನ್ನೋದು ಮನಸ್ಸುಗಳ ಮಧ್ಯೆ ಇರೋದು, ದೇಹದ ಮಧ್ಯೆ ಅಲ್ಲ ಎಂದಳು ಅವನ ಮುಖ ನೋಡಿ ಅವನ ಮನಸ್ಸಿನ ಮಾತನ್ನೇ.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.